ನೋಡ್ರಿ, ನೀವು ಕುಲು ಮನಾಲಿ ಕಾಶ್ಮೀರಕ್ಕೆ ಹೋಗ್ತಿರಲ್ವಾ, ಅಲ್ಲಿಗೆ ಹೋಗೋದೇ ಬೇಡ ನಿಮಗೆ. ಮಡಿಕೇರಿಗೆ ಬಂದರೆ ಸಾಕು. ಇಲ್ಲಿ ಜಿಪ್ ಲೈನ್ ಇದೆ. ಜಿಪ್ ಲೈನ್ನ ನೀವು ಭಾಳ ಅದ್ಭುತವಾಗಿ ಎಂಜಾಯ್ ಮಾಡ್ಬೋದು. ತೋರಿಸ್ತೀನಿ ನೀರಿ. ಅಲ್ಲಿಂದ ಬರ್ತಾರೆ ಫುಲ್ ಟಾಪಲ್ಲಿ, ಅಲ್ಲಿ ಕಾಣ್ತಾ ಇದೆ ನೋಡಿ. ಎಷ್ಟು ಪರ್ ಹೆಡ್ ಎಷ್ಟು ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ ಬರ್ತಾ ಇದೆ ನೋಡಿ ಎಲ್ಲೊಬ್ಬರು. ಓಕೆ ನೋಡಿ ಇದು. ಹ್ಞೂ ಓಕೆ, ಅಲೌಡ್ ಇಲ್ಲಂತೆ ಸರ್. ನೋಡಿ, ಹೊಸ್ದಾಗಿ ಮಾಡಿದ್ರೆ ಜಿಪ್ ಲೈನು. ಸುಮಾರು ಏನಿಲ್ಲ ಅಂದ್ರೆ ಇಲ್ಲಿಂದ ಅಲ್ಲಿಗೆ 1 ಕಿಲೋಮೀಟ್ರ್ ಹತ್ತತ್ರ ಇದೆ ಜಿಪ್ ಲೈನ್. ತುಂಬ ಲಾಂಗ್ ಇದೆ ಜಿಪ್ ಲೈನ್ ಇದು, ಭಾಳ ಅದ್ಭುತವಾಗಿದೆ. ನೋಡೋಣ ಇರಿ, ಯಾರು ಬರ್ತಾರೆ ಈಗ ಅಲ್ಲಿಂದ. ನೋಡಿ ಕಾಣ್ತಾ ಇದಾರೇನ್ರಿ, ಎಷ್ಟು ಸೂಪರಾಗಿದೆ ಎಂಜಾಯ್ಮೆಂಟು. ನೀವು ಹಬ್ಬೆ ಫಾಲ್ಸಿಗೆ ಬಂದರೆ ಇಲ್ಲಿ ಈ ಜಿಪ್ ಲೈನ್ನ ನೀವು ಯೂಸ್ ಮಾಡ್ಕೋಬೋದು. ಆದರೆ ಇದಕ್ಕೆ ಧೈರ್ಯ ಬೇಕು ತುಂಬ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಂ, ವಾವ್ ವಾವ್, ಸೂಪರ್. ಮಗು ನೋಡ್ರಿ ಎಷ್ಟು ಧೈರ್ಯ ಐತೆ ಆ ಹುಡುಗಿಗೆ. ಹಾಂ, ನನಗಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಭಾಳ ಚೆನ್ನಾಗಿದೆ ಮಾತ್ರ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಜಿಪ್ ಲೈನ್ನ. ಬಂದರೆ ಒಂದ್ಸರಿ ಒಮ್ಮೆ ಯೂಸ್ ಮಾಡ್ಕೊಳ್ಳಿ. ರೇಟೆಲ್ಲ ಗೊತ್ತಿಲ್ಲ ಎಷ್ಟಂತ. ಸೊ ಅಲ್ಲಿ ಮೇಲ್ಗಡೆ ಹೋದರೆ ಏನಾದರೂ ಕೇಳ್ಬಿಟ್ಟು ಬೇಕಾದ್ರೆ ಹಾಕ್ತೀನಂತೆ. ಭಾಳ ಅದ್ಭುತವಾಗಿದೆ ನೋಡಿ. ನೋಡ್ರಿ, ಪರ್ ಪರ್ಸನ್ ಬಂದುಬಿಟ್ಟು 500 ರೂಪಾಯಿ ಅಂತೆ. 500 ರೂಪಾಯಿ ಕೊಡ್ಬೋದು ಆರಾಮಾಗಿ. ಯಾಕಂದರೆ ಆ ಎಂಜಾಯ್ಮೆಂಟು ನಿಮಗೆ ಬೇರೆ ಎಲ್ಲೂ ಸಿಗಲ್ಲ, ಜಿಪ್ ಲೈನಲ್ಲಿ ಸಿಕ್ಕಷ್ಟು ಎಂಜಾಯ್ಮೆಂಟು. ಅಂದರೆ ನಿಮಗೆ ಧೈರ್ಯ ಬೇಕು. ಧೈರ್ಯ ಇದ್ದರೆ ಜಿಪ್ ಲೈನಲ್ಲಿ ಬನ್ನಿ. ಯಾಕಂದರೆ ಕೆಳಗಡೆ ತುಂಬ ಡೀಪಾಗಿ ಭಯಾನಕವಾಗಿ ಕಾಣ್ತಾ ಇರುತ್ತೆ. ಸೊ ನನಗೆ ಗ್ಲಾಸ್ ಬ್ರಿಡ್ಜ್ ಮಾಡಿದರು ಮಡಿಕೇರಿಯಲ್ಲಿ, ಅದು ಸಕ್ಸಸ್ ಆಗಲಿಲ್ಲ. ಇಲ್ಲೇ ಕೊಡಗು ಡಿಸ್ಟಿಕಲ್ಲಿ ಅದನ್ನ ಸ್ಟಾಪ್ ಮಾಡಿಸ್ಬಿಟ್ರು ಜನಗಳಿಗೆ. ಸೊ ಇನ್ನೂ ಎಲ್ಲಾದರೂ ಬೇರೆ ಕಡೆ ಜಾಗ ನೋಡ್ಬಿಟ್ಟು ಮಾಡ್ಬೋದು ಅನಿಸುತ್ತೆ. ಜಿಪ್ ಲೈನ್ ಅಂತೂ ಭಾಳ ಇಷ್ಟ ಆಯ್ತು ನನಗಂತೂ. ನೋಡೋಣ, ಅಬ್ಬಿ ಫಾಲ್ಸಿಗೆ ಹೋಗೋಣ, ನೋಡೋಣ ಅಬ್ಬಿ ಫಾಲ್ಸು ಹೆಂಗಿದೆ. ಇದೊಂದು ಪ್ರೈವೇಟ್ ಪ್ರಾಪರ್ಟಿ ಒಳಗಡೆ ಕಾಫಿ ತೋಟದಲ್ಲಿ ಒಳಗಡೆಯಿಂದ ನಡ್ಕೊಂಡು ಹೋಗ್ಬೇಕು. ಟಿಕೆಟು ಕೂಡ ಇದೆ, ಎಷ್ಟಿದೆ ಏನಿದೆ ಅಂತ ಹೇಳ್ತೀನಿ, ನೋಡೋಣ. ನೋಡ್ರಿ, ಅಬ್ಬಿ ಜಲಪಾತದ ಎಂಟ್ರೆನ್ಸು ಬರೀ 10 ರೂಪಾಯಿ ಟಿಕೆಟು. ಸೊ 10 ರೂಪಾಯಿ ಅಂದರೆ ಏನು ಭಾಳ ಜಾಸ್ತಿ ಇಲ್ಲ. ನೋಡೋಣ, ತುಂಬ ಡೀಪಾಗಿ ನಡ್ಕೊಂಡು ಹೋಗ್ಬೇಕು. ಆಲ್ರೆಡಿ ಒಂದು ಸರಿ ಬಂದಿದ್ದೀನಿ. ಹೋಗೋದು ಮಾತ್ರ ಭಾಳ ಈಸಿ ಇರುತ್ತೆ, ಬರೋದೈತಲ್ಲ ಹೇಳ್ಬಾರ್ದು, ಅದ್ರ ಕಷ್ಟ. ಫಾಲ್ಸ್ ನೋಡೋ ಕ್ಯೂರಿಯಾಸಿಟಿ ಇದ್ದರೆ ಹೋಗಲೇಬೇಕು.
ನೇಯಾತ ಇವ್ರು ಅಲ್ಲೇ ಎದುರು ಬಿಟ್ಟಿದ್ದಾರೆ ನೋಡಿ, ಇವ್ರು ಎದುರು ಬಿಟ್ಟಿದ್ದಾರೆ ಬರೋ ನೋಡಿ.
नहीं जाता।
ಫುಲ್ ಕಾಫಿ ಎಸ್ಟೇಟ್ ಒಳಗಡೆ ಕಷ್ಟಪಟ್ಟಾದರೂ ತೋರಿಸ್ತೀನಿ. ಎಷ್ಟನ ಟಯರ್ಡ್ ಆಗಲಿ don't tension, ಓಕೆನಾ? ನೋಡೋಣ ರೀ. ನೋಡಿ, ಈ ಥರ step wise step wise step wise ಇಳಿದು ಇಳಿದು ಫುಲ್ಲು ಡೌನಿಗೆ ಹೋಗ್ಬೇಕು. ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೂ ನನ್ನ ಪ್ರಕಾರ ಒಂದು 300ರಿಂದ 400 ಮೀಟ್ರ್ ಹತ್ತತ್ರ ಬರ್ಬೋದು ಅನಿಸುತ್ತೆ. ಹೋಗೋ ಭಾಳ ಈಸಿ, ಖುಷಿ ಆಗುತ್ತೆ ಎಲ್ರಿಗೂ, ಭಾಳ ಖುಷಿ ಆಗುತ್ತೆ. ಇದು ನೋಡಿ, ಪಕ್ಕದಲ್ಲೆಲ್ಲ ಕಾಫಿ ಎಸ್ಟೇಟು, ಪ್ರೈವೇಟ್ ಪ್ರಾಪರ್ಟಿ ಇದೆಲ್ಲ. ಪ್ರೈವೇಟ್ ಪ್ರಾಪರ್ಟಿಲಿ ಅವರೊಂದು ರೋಡ್ ಮಾಡಿಕೊಟ್ಟಿದ್ರು ಅಷ್ಟೇ. ಸೊ ಇದು ಯಾವುದೋ ಈ ಗ್ರಾಮ ಠಾಣಕ್ಕೆ ಎಲ್ಲ ಫಿಂಚಿಂಗ್ ಎಲ್ಲ ಹಾಕಿದ್ದಾರೆ ನೋಡಿ, ಪ್ರೈವೇಟ್ ಪ್ರಾಪರ್ಟಿದು, ಯಾರೂ ಒಳಗಡೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಈಗ ನೋಡಿ ಕಾಣ್ತಿದ್ರಲ್ಲ, ಬರುವಾಗ ಇವರೆಲ್ಲ ನೋಡಿ ಎಷ್ಟು ಸುಸ್ತಾಗಿರ್ತಾರೆ. ನಿಂತ್ಕೊಂಡು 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 ಬರಬೇಕು. ಆಮೇಲೆ ಕಾಫಿ ಎಸ್ಟೇಟ್ನ ಕಾಫಿ ಗಿಡಗಳನ್ನ ನೋಡ್ಕೊಂತ ಬರ್ಬೋದು. ಇಲ್ಲಿ ಎರಡು ಥರದ ಕಾಫಿ ಬೆಳೆ ಬೆಳೀತಾರೆ. ನೋಡಿ ಯಪ್ಪ ಸ್ಟೆಪ್ಸು. ಈಗ ನೋಡಿ ಫುಲ್ಲು ಡೌನ್ ಡೀಪ್ ಬಂತು. ಈಗ ನನಗೆ ಹೋಗುವಾಗ ನನಗೆ ಭಾಳ ಖುಷಿ ಇದೆ ನೋಡಿ. ಬರುವಾಗಿದೆಯಲ್ಲ, ಮೊದಲೆಲ್ಲ ಈ ಅಬ್ಬೆ ಫಾಲ್ಸ್ಗೆ ಸ್ನಾನ ಮಾಡೋಕೆ ಬಿಡ್ತಾಯಿದ್ರು. ಇವಾಗ ಇಲ್ಲಿ ಸಾವು ನೋವುಗಳು ಜಾಸ್ತಿ ಆಗ್ಬಿಟ್ಟು ಜನ ಬಂದರೆ ಹುಚ್ಚರ ಥರ ಆಡ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಬ್ಯಾನ್ ಮಾಡಿದ್ರು. ನೋಡಿ, ಡೀಪಾಗೆ ನಡ್ಕೊಂಡು ಹೋಗ್ತಾನೇ ಇರ್ಬೇಕು, ಮತ್ತೆ ಹಿಂಗೇ ಹೋಗ್ಬೇಕು. ಮತ್ತೆ ನೋಡಿ ಹೆಂಗೆ ಕಾಣ್ತಾಯಿದೆ, ಫುಲ್ಲು ಕಾಫಿ ಎಸ್ಟೇಟ್ ಒಳಗಡೆ ಇದೆ. ದೊಡ್ಡ ದೊಡ್ಡ ಮರಗಳು, ಒಳ್ಳೆ ಒಳ್ಳೆ ವುಡ್ ಮರಗಳೆಲ್ಲ ಆಯಿತಾ. ನೋಡೋಣ, ಇನ್ನು ಸೌಂಡ್ ಕೇಳಿಸ್ತಾ ಇದೆ, ಎಷ್ಟೊತ್ತಾಗುತ್ತೋ ನೋಡ್ತೀನಿ. ಯಾವಾಗಿಂದ ಇನ್ನೂ ಬರ್ತಲೇ ಇದ್ದೀನಿ, ಇನ್ನೂ ಫುಲ್ ಕೆಳಗಡೆ ತೋರಿಸ್ತಲೇ ಇದೆ ಆಯಿತಾ. ಹೋಗುವಾಗ ಏನು ಅನ್ಸಲ್ಲ, ಬರುವಾಗ ಐತಲ್ಲ ಕೂತ್ಕೊಂಡು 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 ಬರಬೇಕು. ಡೈಲಿ ವಾಕ್ ಮಾಡೋರಿಗೆ ಏನು ಅನ್ಸಲ್ಲ, ಯಾವಾಗೋ ಒಂದು ಸರಿ ನಡೆಯೋರಿಗೆ ಭಾಳ ಕಷ್ಟ ಆಗುತ್ತೆ. ದಿನ ವಾಕಿಂಗು ಜಾಗಿಂಗ್ ಮಾಡಿದ್ರೆ ಎಂಥ ಬೆಟ್ಟ ಗುಡ್ಡ ಬೇಕಿದ್ದರೂ ಮೇಲಕ್ಕೆ ಹತ್ಬೋದು. ನಾವು ದಿನಕ್ಕೆ ಒಂದು ಸರಿ ಎರಡು ಸರಿ ನಡೆಯೋದೇ ಕಷ್ಟ. ಈಗ ಇತ್ತೀಚಿನ ದಿನಗಳಲ್ಲಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಲ್ವ, ಇನ್ನು ಮುಂದೆ ನನ್ನ ಅನಿಸಿಕೆ ವಾಕಿಂಗ್ ಚೆನ್ನಾಗಿ ಆಗ್ಬೋದು ಅಂತ ಅನಿಸುತ್ತೆ. ಮನೆ ಹತ್ರ ವಾಕ್ ಮಾಡೋದೇನು ಬೇಕಾಗಿಲ್ಲ, ಯಾಕಂದರೆ ನಾನು ಒಂದು ಸರಿನೂ ವಾಕಿಂಗ್ ಹೋಗೇ ಇಲ್ಲ ಜಾಸ್ತಿ, ತುಂಬ ರೇರು. ಹತ್ರ ಬಂತ ಅನಿಸುತ್ತೆ, ನೋಡೋಣ ರೀ. ಆಲ್ರೆಡಿ ಸೌಂಡ್ ಕೇಳಿಸ್ತಾ ಇದೆ ಅಬ್ಬಿ ಫಾಲ್ಸ್ ಇದು. ಭಾಳ ಅದ್ಭುತದ ಅಬ್ಬಿ ಫಾಲ್ಸ್ ಇದು. ಮಡಿಕೇರಿ ಟೌನ್ ಕಡೆಯಿಂದ ಎಲ್ಲ ಆದ ಎಲ್ಲ ಬೆಟ್ಟಗಳನ್ನ ಸುತ್ಕೊಂಡು ಇಲ್ಲಿಗೆ ಬರುತ್ತೆ. ನೋಡೋಣ. ಓ ಬಂತು ನೋಡ್ರಿ ಅಬ್ಬಿ ಫಾಲ್ಸು. ನಮ್ಮವ್ರು ಆಲೇ ನನಗಿಂತ ಮುಂಚಿತವಾಗೇ ಬಂದ್ಬಿಟ್ಟಿದ್ದಾರೆ, ಅವ್ರಿಗಿಂತ ಮುಂಚಿತವಾಗೇ ನಾನು ಹೋಗ್ತೀನಿ ನೋಡಿ. ಹಾಯ್, ವಂಡರ್ಫುಲ್. ವಂಡರ್ಫುಲ್. ಖುಷಿವಾಗ ಇವ್ರಿಗೆ ಇಷ್ಟು ಖುಷಿಯಾಗಿದೆ ಅಂದರೆ ನನಗೆ ಹೆಂಗೆ ಖುಷಿಯಾಗಿರಬೇಕು ನೋಡೋಣ. ಇಲ್ಲಿ ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಯಪ್ಪ, ಸ್ವರ್ಗನೇ ಮೂರು ಗೇಣು. ಬಾಹುಬಲಿ ಸಿನಿಮಾದಲ್ಲಿ ಏನಿದೆ ನೋಡ್ರಿ. ಈ ಮಳೆ ಬಂದಿರೋದಕ್ಕೂ ಹಾಲಿನ ನೊರೆ ಥರ ಇರೋದಕ್ಕೂ ಯಪ್ಪ, ಎರಡು ಕಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲಪ್ಪ ನನಗಂತೂ. ಈ ಥರ ವಾಲ್ ಬಂದಿದ್ದೀನಿ, ಬಟ್ ನೀರು ಕಡಿಮೆ ಇದ್ದಾಗ ಬಂದಿದ್ದೀನಿ. ಆದರೆ ನೀರು ಜಾಸ್ತಿ ಇದ್ದಾಗ ನೋಡೋಕ್ಕೇ ಭಾಳ ಖುಷಿ ಆಗುತ್ತೆ. ಏನ್ರಿ ಇದು ಈ ರೇಂಜು? ಯಪ್ಪ, ನಾನೇನೋ ಸ್ವಲ್ಪ ಸುಮಾರಾಗಿದೆ ಅಂದ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಸ್ವರ್ಗನೇ ಧರೆಗಿಳಿತೈತೆ. ಒಂದು ಸೆಕೆಂಡ್ ಸ್ವರ್ಗನೇ ಕಣ್ಮುಂದೆ ರಪ್ಪಂತ ಪಾಸ್ ಆಗೋ ಥರ ಐತೆ ನೋಡಿ. ಇನ್ನು ಮೇಲೆ ಹತ್ತಿ ನೋಡೋಣ ಇರಿ, ಹೆಂಗಿದೆ ನೋಡ್ರಿ ಜನಗಳು. ನೋಡಿದ್ರಲ್ರಿ, ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ನಮ್ಮ ಜನಕ್ಕೆ ಏನಾದ್ರೂ ಆಟ ಆಡಕ್ ಬಿಟ್ಬಿಟ್ಟಿದ್ರೆ ಏನ್ ಡೈ ಹೊಡ್ಯಾರ ಗೊತ್ತಾ? ಇಲ್ಲೊಂದು ಹಳೆ ಬ್ರಿಡ್ಜಿತ್ತು ವಾಕ್ ಮಾಡೋದು, ಈ ಬ್ರಿಡ್ಜೇ ಮುರಿದೋಯ್ತು. ಯಾಕೆ ಅಂತಂದ್ರೆ ಅದ್ರ ಮೇಲೆ ಜನಗಳು ನಿಂತು ನಿಂತು ನೋಡ್ಲಿಕ್ಕಂತ ನಿಂದಿರ್ತಾ ಇದ್ರು, ನಿಂತೋಯ್ತು, ತುಂಬ ಇದು ಮುರಿದೋಯ್ತು. ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡಿದ್ರು. ಈಗ ಸೈಡಿಂದ ನೋಡಬೇಕು ಹೆಂಗ್ ಕಾಣ್ತಾ ಇದೆ ನೋಡ್ರಿ. ಅಪ್ಪ, ಹಾಲಿನ ನೊರೆ. ಎಲ್ಲ ನೀವು ಬಾಹುಬಲಿ ಸಿನಿಮಾದಲ್ಲಿ ಏನು ನೋಡ್ತೀರೋ ಅದೇ ಥರ ಇದು ಚಿಕ್ಕದಾಗಿದೆ. ಅಂದರೆ ಅದು ಉದ್ದ ಗ್ರಾಫಿಕ್ಸ್ ಅಲ್ಲಿ ತೋರಿಸಿದ್ರೆ ಒರಿಜಿನಾಲಿಟಿ ಹೀಗಿದೆ ಅಲ್ವಾ? ಹೆಂಗಿದೆ ಇದು ಮಡಿಕೇರಿಯ ಅಬ್ಬಿ ಫಾಲ್ಸು ನೋಡಿ. ನೀವು ಬಂದರೆ ಯಾವಾಗೇ ಬನ್ನಿ, ಮಳೆಗಾಲದಲ್ಲಿ ಬನ್ನಿ. ಬೇಸಿಗೆ ಕಾಲದಲ್ಲಿ ಬಂದರೆ ಈ ಫಾಲ್ಸ್ ಈ ಥರ ಕಾಣಲ್ಲ, ಕಡಿಮೆ ಬರುತ್ತೆ. ಆಮೇಲೆ ಫುಲ್ಲು ಬಂಡೆಗಳೇ ಕಾಣಿಸುತ್ತೆ, ಎಲ್ಲೋ ಒಂದು ಸ್ವಲ್ಪ ಮಾತ್ರ ನಮಗೆ ಸಿಗುತ್ತೆ, ಆಯಿತಾ? ಮಳೆಗಾಲದಲ್ಲಿ ನೀವು ನೋಡೋಕ್ಕೆ ಅಬ್ಬಿ ಫಾಲ್ಸು ತುಂಬ ತುಂಬ ಅದ್ಭುತವಾಗಿರುತ್ತೆ, ಎಕ್ಸಲೆಂಟು. ಅದು ಹೇಳಲಿಕ್ಕೆ ಎರಡು ಕಣ್ಣೆಲ್ಲ ಬಾಯಿಂದನೇ ಬರ್ತಾ ಇಲ್ಲ ಮಾತು, ಬಹಳ ಅದ್ಭುತವಾಗಿದೆ ನೋಡಿ. ನನ್ನ ಹಿಂದೆನೇ ಕಾಣ್ತಾ ಇದೆ. ಯಪ್ಪ, ಈ ರೇಂಜಲ್ಲಿ ವಾಟ್ರ ಈ ಟೈಮಲ್ಲಿ ಬರ್ಬೇಕಂದ್ರೆ ಈಗ ಆಲ್ಮೋಸ್ಟ್ ಜೂನ್ ತಿಂಗಳಿಂದ ಇದು ಮಳೆಗಾಲ ಸ್ಟಾರ್ಟ್ ಆಗಿದೆ ಅಲ್ವಾ, ಆರಾಮಾಗಿ ಬಂದು ನೋಡ್ಕೊಂಡು ಹೋಗ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. Okay, thank you.